ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇವತ್ತು ಎಲ್ಲೇ ಟ್ವೆಂಟಿ ಮಾಡಲು ವೀಕ್ಷಕರೇ, ಎಲ್ ಬೇಕಾನ ಚೆಕ್ ಮಾಡಿ. ನಾನೇ ಕಡಿಮೆ ಕೊಡ್ತೀನಿ, ಇನ್ನೊಬ್ರು ಕಡಿಮೆ ಕೊಡ್ತೀನಿ ಅಂತಲ್ಲ. ಇವತ್ತು ನಾ ಐದು ಲಕ್ಷ, ಐದು ಕಾಲು ಲಕ್ಷ ಬೇರೆ ಶೋರೂಮ್ ಅಲ್ಲಿ ಇದ್ರೆ ಮಾತ್ರ ಈ ವೆಹಿಕಲ್ ಪರ್ಚೇಸ್ ಮಾಡಿ. ಬರೀ ನಾಲ್ಕೂವರೆ ಲಕ್ಷ, ನಾಲ್ಕು ನಲವತ್ತೈದಿಗೆ ಗಾಡಿ ಕೊಡ್ತೀನಿ. ಒಂದು ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಕೂಡ ನಾಲ್ಕು ಲಕ್ಷ ಈಸಿಯಾಗಿ ಲೋನ್ ಆಗುತ್ತೆ. ಬರೇ ಈ ವೆಹಿಕಲ್ ನ ಎರಡು ಲಕ್ಷ ಎಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀವಿ ಸರ್.
ಎರಡು ಲಕ್ಷದ ಎಂಬತ್ತೈದು ಸಾವಿರ ಓಕೆ, ಲೋನ್ ಕೂಡ ಆಗುತ್ತೆ?
ಎಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀವಿ. ಲೋನ್ ಆಗುತ್ತೆ ಸರ್. ಎರಡು ಕಾಲು ಲಕ್ಷವರೆಗೂ ಲೋನ್ ಆಗುತ್ತೆ. ಮಿಕ್ಕಿದ ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂದ್ರೆ ಸಾಕು, ಮಿಕ್ಕಿದೆಲ್ಲ.
ಬರೀ ಐವತ್ ಸಾವಿರ ರೂಪಾಯಿ ತಗೊಂಡ್ ಬಂದ್ರೆ ಈ ಗಾಡಿ ಕೂಡ ಸಿಗ್ತಾ ಇದೆ.
ಎರಡ್ ಸಾವಿರದ ಹದಿನೆಂಟು ಮಾಡಲು, ಅದರಲ್ಲೂ diesel vehicle. So A C, power steering, power window, dual air bag, back wiper, defogger, fog lamp, ಕಂಪ್ನಿಯಿಂದ touch ಕೂಡ ಬರುತ್ತೆ.
Okay.
So fancy alloy wheel ಕೂಡ ಬರುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ಎಲ್ಲ ಕಡೆ ಎಂಟರಿಂದ ಎಂಟು ಕಾಲು ಲಕ್ಷ ಇದೆ. ನಮ್ಮ ಶೋರೂಮ್ ನಲ್ಲಿ ಏಳು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡಕ್ ರೆಡಿ ಇದೀವಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ಆ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ.
ಏಳು ಲಕ್ಷ. ಮಾಡಲ್ ವೆಹಿಕಲ್ ಟಾಟಾ ನೆಕ್ಸಾನ್ ಕೂಡ ಇದೆ ಸರ್.
ಸರ್, ನೆಕ್ಸಾನ್ ಕೂಡ ಇದೆ ಸರ್. ಎರಡ್ ಸಾವಿರದ ಹದಿನೆಂಟು ಮಾಡಲು, ಅದರಲ್ಲೂ diesel vehicle. So A C, power steering, power window, dual air bag, back wiper, defogger, fog lamp, ಕಂಪ್ನಿಯಿಂದ touch ಕೂಡ ಬರುತ್ತೆ.
Okay.
So fancy alloy wheel ಕೂಡ ಬರುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ಎಲ್ಲ ಕಡೆ ಎಂಟರಿಂದ ಎಂಟು ಕಾಲು ಲಕ್ಷ ಇದೆ. ನಮ್ಮ ಶೋರೂಮ್ ನಲ್ಲಿ ಏಳು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡಕ್ ರೆಡಿ ಇದೀವಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ಆ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ.
ಏಳು ಲಕ್ಷ ಲೋನ್ ಆಗುತ್ತೆ.
ಹೌದು ಸರ್. ಟಾಪ್ ಎಂಡ್ ಮಾಡಲು, ಎಕ್ಸ್ ಝೆಡ್ ಪ್ಲಸ್ ಆಗಿರೋದ್ರಿಂದ ಐವತ್ತು ಸಾವಿರ ಕೊಡಿ ಸಾಕು, ಮಾಡ್ಕೊಡ್ತೀವಿ.
ಒಂದು ಮಾಡಲ್ ವೆಹಿಕಲ್ ನಿಮಗೆ ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಈ ಗಾಡಿ ಕೂಡ ಸಿಗ್ತದೆ. ಬರೀ ಐವತ್ತು ಸಾವಿರ ರೂಪಾಯಿ ತಗೋ ಬನ್ನಿ, ಟಾಟಾ ನೆಕ್ಸಾನ್ ತಗೊಂಡೋಗಿ. ಅದು ನಂಜುಂಡೇಶ್ವರ ಕಾರ್ ಶೋರೂಮ್ ಅಲ್ಲಿ ಮಾತ್ರ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವು ಮತ್ತೊಮ್ಮೆ ಇವತ್ತು ಬ್ಯಾಂಗ್ಳೂರಿನ ನಾಗರಬಾವಿ ಹತ್ರ ಇರುವ ಶ್ರೀ ನಂಜುಂಡೇಶ್ವರ ಕಾರ್ಸ್ಗೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿದ್ರಿ, ಒಂದು ಬೆಸ್ಟ್ ಕಾರ್ ಇದ್ರೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸರ್, ಬ್ಯಾಂಗ್ಳೂರಲ್ಲಿ ಅಡ್ರೆಸ್ ಎಲ್ಲಿ ಅಂತ. ಯಾಕಂದ್ರೆ ಇವ್ರ ಶೋರೂಮ್ ಅಲ್ಲಿ ನಿಮಗೆ ಪ್ರತಿಯೊಂದು ವೆಹಿಕಲ್ ಜೆನ್ಯೂನ್ ವೆಹಿಕಲ್ ಮತ್ತೆ ಕಂಡೀಷನ್ ಇರೋ ವೆಹಿಕಲ್ ಖಂಡಿತ ಸಿಗುತ್ತೆ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ಯಾವ್ಯಾವ ಪ್ರೈಸ್ ಅಲ್ಲಿ ಯಾವ ಕಾರ್ಗಳಿದೆ ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಹೇಗಿದ್ದೀರಾ ಸರ್?
ಸರ್, ಆರಾಮ ಸರ್. ನೀವ್ ಹೇಗಿದ್ದೀರಾ ಸರ್?
ತುಂಬಾ ಚೆನ್ನಾಗಿ ಸರ್. ಸೊ ನಮ್ಮ ವೀಕ್ಷಕರು ಲಾಸ್ಟ್ ಟೈಮ್ ಕೇಳಿದ್ರು.
ಹಾ, ಸರ್.
ಯಾಕಂದ್ರೆ ಲಾಸ್ಟ್ ಟೈಮ್ ನಂಜುಂಡೇಶ್ವರ ಕಾರ್ಸ್ ಅಲ್ಲೂ ಕೂಡ ತುಂಬಾ ಜನ ಕಾಲ್ ಮಾಡಿದ್ರು. ಇವತ್ತು ಮತ್ತೊಮ್ಮೆ ಭೇಟಿ ಕೊಟ್ಟಿದ್ದೀವಿ. ಇವತ್ತು ಎಷ್ಟು ಕಾರ್ಸ್ ಇದಾವೆ ಮತ್ತೆ ಯಾವ ಬಜೆಟ್ ಅಲ್ಲಿ ಸ್ಟಾರ್ಟ್ ಆಗಿದೆ ಸರ್ ಇವತ್ತು?
ಸರ್, ನಮ್ಮಲ್ಲಿ ಐವತ್ತರಿಂದ ಎಂಬತ್ ಕಾರ್ವರೆಗೂ ವೇಕೆನ್ಸಿ ಇದೆ ಕಾರ್ಗಳು.
Sir.
So ನಮ್ಗೆ ಎಪ್ಪತ್ ಸಾವಿರ ಇಂದ ನ್ಯಾನೋ car ಇದೆ. ಅಲ್ಲಿಂದನೂ ನಮ್ಮ ಬಜೆಟ್ ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮ್ಗೆ twenty lakh, twenty one lakh ವರ್ಗು, ಕ್ರಿಸ್ಟಾವರೆಗೂ ನಮ್ಮಲ್ಲಿ vehicle.
Okay sir, all over Karnataka loan ಸಿಗುತ್ತಾ?
ಸರ್, ಕರ್ನಾಟಕದ ಕೊನೆ ಮನೆ ಆಗಿದ್ರು ಲೋನ್ ಕೊಡ್ತೀನಿ.
Loan ಮಾಡ್ಕೊಡ್ತೀರಾ?
ಹೌದು, ಕರ್ನಾಟಕ ಆಗಿರ್ಬೇಕು ಅಷ್ಟೇ ಸರ್.
Okay.
ನಮ್ಗೆ ಪ್ರೊಫೈಲ್ ಚೆನ್ನಾಗಿರ್ಲಿ, ಖಂಡಿತ ಮಾಡ್ಕೊಡ್ತೀನಿ.
ಸರ್, ಹಾಗಾದ್ರೆ ಸ್ಟಾರ್ಟ್ ಮಾಡುವ ಸರ್?
ಖಂಡಿತ ಮಾಡೋಣ.
ಪ್ರತಿಯೊಂದು car ಡೀಟೇಲ್ಸ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ಸರ್, ತಿಳಿಸ್ಕೊಡ್ತೀನಿ ಸರ್.
ಮತ್ತೆ ಒಂದು I ten ನೋಡ್ತಾ ಇದೀವಿ, ಗುಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಯಾವ ಮಾಡಲ್ ಸರ್ ಇದು?
ಸರ್, ಇದು ಬಂದ್ಬಿಟ್ಟು two thousand twelve ಮಾಡಲು. So second owner vehicle, sports optional, A C, power steering, power window ಎಲ್ಲ ಬರುವಂತ ಗಾಡಿ.
Okay.
ಗಾಡಿ ಕೂಡ ಒಂದು ತುಂಬಾ ನೀಟ್ ಆಗಿದೆ.
ಹಾ.
ಸೊ ಪ್ರೈಸ್ ಅಂತ ಹೇಳೋದಾದ್ರೆ, ಬರೇ ಈ ವೆಹಿಕಲ್ ನ ಎರಡು ಲಕ್ಷ ಎಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀವಿ ಸರ್.
ಎರಡು ಲಕ್ಷದ ಎಂಬತ್ತೈದು ಓಕೆ, ಲೋನ್ ಕೂಡ ಆಗುತ್ತೆ?
ಎಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀವಿ. ಲೋನ್ ಆಗುತ್ತೆ ಸರ್. ಎರಡು ಕಾಲು ಲಕ್ಷವರೆಗೂ ಲೋನ್ ಆಗುತ್ತೆ. ಮಿಕ್ಕಿದ ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂದ್ರೆ ಸಾಕು, ಮಿಕ್ಕಿದೆಲ್ಲ.
ಬರೀ ಐವತ್ ಸಾವಿರ ರೂಪಾಯಿ ತಗೊಂಡ್ ಬಂದ್ರೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಗಾಡಿ ಕೂಡ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಾ. ಯಾಕಂದ್ರೆ I ten ಅಂತ ಬಂದ್ರೆ ಫ್ಯಾಮಿಲಿಗೆ ಕಂಫರ್ಟಬಲ್ ವೆಹಿಕಲ್, ಅದು ಬ್ಯಾಂಗ್ಳೂರ್ ವೆಹಿಕಲ್, ತುಂಬಾನೇ ಚೆನ್ನಾಗಿದೆ. ಬನ್ನಿ ನಂಜುಂಡೇಶ್ವರ ಕಾರ್ ಶೋರೂಮ್ಗೆ, ಖಂಡಿತ ಒಂದು ಒಳ್ಳೆ ಕಾರ್ ಖಂಡಿತ ಸಿಗುತ್ತೆ. ಹೋಂಡಾದಲ್ಲಿ ಯಾವ ಸರ್ ಇದು?
Sir, Honda Civic, single owner, doctor use ಮಾಡಿರೋ ಗ- ಗಾಡಿ ಇದು.
ಹೌದು.
ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ.
Okay.
ಬರೀ ಎರಡೂವರೆ ಲಕ್ಷ ಕೊಡ್ತಾ ಇದೀವಿ. ಐದು ವರ್ಷ ಎಫ್ ಸಿ ಮಾಡ್ಕೊಡ್ತೀವಿ, ಒಂದ್ ವರ್ಷ ಇನ್ಸೂರೆನ್ಸ್ ಮಾಡ್ಕೊಡ್ತೀವಿ. ಸೊ ಇದನ್ನ ಎರಡೂವರೆ ಲಕ್ಷಕ್ಕೆ ಗಾಡಿ ಕೂಡ ರೆಡಿ.
ಎಲ್ಲ ಫ್ರೆಶ್ ಅಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಡೀಲ್ ಮಾಡ್ಕೋತಾ ಇದ್ದೀರಾ.
ಎರಡು ಲಕ್ಷ ಟೋಟಲ್ ಎಲ್ಲ ಸರ್. ಅವ್ರಿಗೆ ಇನ್ಕ್ಲೂಡ್ ಸಿ ಸಿ ಸಮೇತ ಎತ್ಕೊಡ್ತೀನಿ. ಬರೀ ಎರಡೂವರೆ ಲಕ್ಷ ಗಾಡಿ ಕೊಡ್ತೀನಿ.
ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಈ ಗಾಡಿ ಸಿಗ್ತದೆ ಸರ್. ಮತ್ತೊಂದು ಫೋರ್ಡ್ ಅಲ್ಲಿ ಇದೆ, ಯಾವ ಸರ್ ಇದು?
Sir, Ford Eco Sports.
ಹಾ ಹಾ ಹಾ
So ಇದು ಬಂದು titanium, full top end. So ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಹಾ
ಸೊ ಆರೂವರೆ ಲಕ್ಷ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಇಂದ ಬಂದ್ರೆ ಬರೀ ಆರು ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
ಹಾ
ಲೋನ್ ಆಪ್ಷನ್ ಅಂತ ಬಂದ್ರೆ ಐದು ಲಕ್ಷ ಲೋನು, ಒಂದ್ ಲಕ್ಷ ಡೌನ್ ಪೇಮೆಂಟ್ ಇರುತ್ತೆ.
ಒಂದ್ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್ ನೀವು ಗಾಡಿ ಕೂಡ ಇದು. ಸರ್, ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, ಟಾಟಾಲಿ ಇನೋವಾ. ತುಂಬಾ ಜನ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಕೂಡ ಇದು. ಮಾಡೆಲ್ ಸರ್ ಇದು?
ಸರ್, ಇದು ಬಂದು ಟೊಯೋಟಾ ಇನೋವಾ ಅನ್ಬಿಟ್ಟು.
ಹಾ
ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್.
ಹಾ
ಸೊ ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಬರೀ ಎಪ್ಪತ್ತೇಳು ಸಾವಿರ ಗಾಡಿ, ಎಪ್ಪತ್ತೆರಡು ಸಾವಿರ ಗಾಡಿ ಓಡಿದೆ ಸರ್.
ಓಕೆ.
ಒಳ್ಳೆ ಅಲಾಯ್ ಇದೆ, air bag, A C, power steering, power window, back wiper, defogger, fog lamp ಎಲ್ಲ ಕಂಪನಿಯಿಂದನೇ ಬಂದ್ಬಿಡ್ತದೆ.
ಹಾ
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹಾ
ಸೊ ಪ್ರೈಸ್ ಅಂತ ಹೇಳಿದ್ರೆ ಎಲ್ಲಾ ಕಡೆ ಹನ್ನೊಂದುವರೆ ಹನ್ನೆರಡು ಲಕ್ಷ ಇದೆ.
ಹೌದು.
ಶ್ರೀ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಬರೀ ಹತ್ತುವರೆ ಲಕ್ಷ ಗಾಡಿ ಕೊಡ್ತಾ ಇದೀವಿ ಸರ್. ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಟ್ರೆ ಸಾಕು, ಈಸಿಯಾಗಿ ತಗೊಂಡು ಹೋಗ್ಬೋದು.
ಹಾ ಓಕೆ ಸರ್, ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಇದು?
ಸರ್, ಇದು ಬಂದು ಸಿಯಾಜು, ಮಾರುತಿ ಸಿಯಾಜು.
ಓಕೆ.
ಸೊ ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ.
ಹಾ
ಅದ್ರಲ್ಲಿ two thousand seventeen model, second owner, ಬರೀ ಎಪ್ಪತ್ತು ಸಾವಿರ ರನ್ ಆಗಿರುವಂತ ಗಾಡಿ.
ಹಾ ಓಕೆ.
ನೋಡ್ತಾ ಇರ್ಬೋದು, ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಕೂಡ ಹಾಕಿದ್ದಾರೆ.
ಹಾ ಹಾ
ಡ್ಯೂಯಲ್ ಟೋನ್ ಕೂಡ ಆಗಿದೆ ಗಾಡಿ. ಇದರಲ್ಲಿ A C, power steering, power window ಮತ್ತೆ touch screen system, reverse camera ಎಲ್ಲ ಬರುವಂತ ಗಾಡಿ. ಒಳ್ಳೆ ಲೆದರ್ ಸೀಟ್ ಕೂಡ ಹಾಕಿದ್ದಾರೆ.
ಓಕೆ.
ಮಾರ್ವಿನ್ ಸೀಟ್ ಕವರ್ಸ್ ಇದೆ. ಫಾರ್ಟಿ ಫಾರ್ಟಿ ಫೈವ್ ತೌಸಂಡ್ ಒಳ್ಳೆ ಒಂದು ಫಿಫ್ಟಿ ತೌಸಂಡ್ ಅಲಾಯ್ ವೀಲ್ ಇದೆ ಗಾಡಿನಲ್ಲಿ. ಸೊ ಎಕ್ಸ್ಟ್ರಾ ಫಿಟ್ಟಿಂಗ್ ನಿಮ್ಗೆ ಇನ್ಕ್ಲೂಡ್ ಒಂದ್ ಲಕ್ಷದ ಎಬೋ ಇದೆ. So vehicle price sir, extra fitting ಹಾಕಿದೀವಿ ಅಂತ ಜಾಸ್ತಿ ಹೇಳ್ತಾ ಇಲ್ಲ. ಬರೀ ಐದು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ. ನಿಮ್ಮ ಚಾನಲ್ ಇಂದ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ವಿಸಿಟ್ ಕೊಟ್ರೆ ಬರೀ ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ಗಾಡಿ ಕೊಡ್ತೀನಿ. ಅರವತ್ತು ಸಾವಿರ ಕೊಟ್ಟರು ಸಾಕು, ಈಸಿಯಾಗಿ ಲೋನ್ ಮಾಡ್ಕೊಡ್ತೀನಿ.
ಬರೀ ಅರವತ್ತು ಸಾವಿರ ರೂಪಾಯಿ ಕೊಟ್ರೆ ಈ ಗಾಡಿ ಲೋನ್ ಆಗುತ್ತೆ.
ಅರವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಈಸಿಯಾಗಿ ಐದು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಐದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಫೈನಲ್ ರೇಟು ಸರ್. ಯಾಕಂದ್ರೆ ಫ್ಯಾಮಿಲಿ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, ಒಂದು ಸ್ವಿಫ್ಟ್. ಮಾಡಲ್ ಸರ್ ಇದು?
ಸರ್, ಇದು ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಗಾಡಿ.
ಹಾ
ಸೊ ಇದರಲ್ಲಿ ಜೆಡ್ ಎಕ್ಸ್ ಐ ಪ್ಲಸ್ ಅಂದ್ರೆ A C, power steering, power window, push button start, back wiper, defogger, fog lamp.
Okay.
ಅಂದ್ರೆ ಟೋಟಲಿ ಟಾಪ್ ಎಂಡ್. ಏನು ನೀವು ಹಾಕ್ಸ್ಕೊಳ್ಳೋ ಹಾಗಿಲ್ಲ.
ಹಾ
ಆ, ಒಂದು ಮಾರುತಿ ಶೋರೂಮ್ ನಲ್ಲಿ ಏನ್ ಟಾಪ್ ಎಂಡ್ ಬಿಡ್ತಾರೆ, ಅಷ್ಟು ಟಾಪ್ ಎಂಡ್ ಇದ್ರಲ್ಲಿ ಇದೆ ವೆಹಿಕಲ್.
ಓಕೆ.
ಸೊ ಇದು ಬಂದ್ಬಿಟ್ಟು ಬರೇ ಕಿಲೋಮೀಟರ್ ಓಡೋದು ಎಂಬತ್ತು ಸಾವಿರ ಓಡಿದೆ. ಜನ ಶೋರೂಮ್ ಹಿಸ್ಟ್ರಿ ಕೂಡ ಅವೈಲಬಲ್ ಇದೆ. ಎಲ್ಲ ಬ್ರಾಂಡ್ ನ್ಯೂ ಟೈರ್ ಕೂಡ ಹಾಕಿದ್ರೆ ಬರೀ ಆರೂವರೆ ಲಕ್ಷ ನಾನು ಗಾಡಿ ಕೊಡ್ತಾ ಇದ್ದೀನಿ ಸರ್. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ಆರು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಬರೀ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ನಿಮ್ಗೆ ಸ್ವಿಫ್ಟ್ಗೆ ಮಾಡ್ಬೇಕಾಗಿರೋದು ಸರ್. ಮತ್ತೊಂದು ವೆಹಿಕಲ್ ನೋಡ್ತಾ ಇದ್ದೀವಿ, ಯಾವ ಸರ್ ಇದು?
ಸರ್, ಬ್ರಿಜಾ. ಇದು ಬಂದ್ಬಿಟ್ಟು two thousand nineteen model, so single owner, ಅದರಲ್ಲೂ ಝೆಡ್ ಡೀಸೆಲ್ ವೇರಿಯಂಟ್ ಸರ್ ಇದು.
ಹಾ ಓಕೆ
ಗಾಡಿ ಮಾತ್ರ ಎಕ್ಸ್ಟ್ರಾ ಅಂದ್ರೆ ಎಕ್ಸ್ಟ್ರಾ ಕ್ಲಾಸ್ ಆಗಿ ಇಟ್ಟಿದ್ದಾರೆ. ಎಲ್ಲ ಬ್ರಾಂಡ್ ಟೈರ್ ಹಾಕಿದ್ದಾರೆ ಇದ್ರಲ್ಲಿ ಕೂಡ. ಇದು ಕೂಡ ಡ್ಯೂಯಲ್ ಟೋನ್ ಆಗಿದೆ.
ಓಕೆ
ಸೊ ನೈನ್ಟೀನ್ ಮೇಲೆ ನಿಮ್ಗೆ ಡೀಸೆಲ್ ಬಂದಿಲ್ಲ, ನೈನ್ಟೀನ್ ಅಲ್ಲೇ ಲಾಸ್ಟ್ ಇರೋದ್ರಿಂದ ಡೀಸೆಲ್ ವೆಹಿಕಲ್ಗೆ ತುಂಬಾ ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು.
ಓಕೆ.
ಸೊ ಇದು ಬಂದ್ಬಿಟ್ಟು ಪ್ರೈಸ್ ಒಂಬತ್ತುವರೆ ಲಕ್ಷ ಹೇಳ್ತಾ ಇದೀವಿ. ಒಂಬತ್ತು ಲಕ್ಷಕ್ಕೆ ಗಾಡಿ ಕೊಡ್ತೀವಿ ಸರ್. ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮ ತಗೊಂಡೋಗ್ಲಿ ಸರ್.
ಬರೀ ಒಂದ್ ಲಕ್ಷ ಕೊಟ್ರೆ ಲೋನ್ ಕೂಡ ಮಾಡಿಸ್ಕೊಡ್ತೀರಾ?
ಒಂದ್ ಲಕ್ಷ ಕೊಟ್ರೆ ಸಾಕು, ಗಾಡಿ ಕೊಡ್ತೀವಿ ಸರ್.
ಓಕೆ ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಜನ ಈಕೋ ಇದ್ರೆ ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳಿದ್ರಿ. ಅದು ನಂಜುಂಡೇಶ್ವರ ಕಾರ್ ಶೋರೂಮ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಖಂಡಿತ ಒಂದು ಒಳ್ಳೆ ವೆಹಿಕಲ್, ಫ್ಯಾಮಿಲಿಗೆ, ಬಿಸ್ನೆಸ್ ಮಾಡೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಸರ್, ಮಾಡಲ್ ಸರ್ ಇದು?
ಸರ್, ಈಕೋ ಇದು ಬಂದ್ಬಿಟ್ಟು two thousand twenty twenty model.
ಹಾ ಹಾ
So ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹಾ
ಸೊ ಇವತ್ತು ಎಲ್ಲೇ ಟ್ವೆಂಟಿ ಮಾಡಲು ವೀಕ್ಷಕರೇ, ಎಲ್ಲಿ ಬೇಕಾದ್ರೆ ಚೆಕ್ ಮಾಡಿ. ನಾನೇ ಕಡಿಮೆ ಕೊಡ್ತೀನಿ, ಇನ್ನೊಬ್ರು ಕಡಿಮೆ ಕೊಡ್ತೀನಿ ಅಂತಲ್ಲ. ಇವತ್ತು ನಾ ಐದು ಲಕ್ಷ, ಐದು ಕಾಲು ಲಕ್ಷ ಬೇರೆ ಶೋರೂಮ್ ಇದ್ರೆ ಮಾತ್ರ ಈ ವೆಹಿಕಲ್ ಪರ್ಚೇಸ್ ಮಾಡಿ. ಬರೀ ನಾಲ್ಕೂವರೆ ಲಕ್ಷ, ನಾಲ್ಕು ನಲವತ್ತೈದಿಗೆ ಗಾಡಿ ಕೊಡ್ತೀನಿ. ಒಂದು ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಕೂಡ ನಾಲ್ಕು ಲಕ್ಷ ಈಸಿಯಾಗಿ ಲೋನ್ ಆಗುತ್ತೆ. ಬಂದು ಆರಾಮಾಗಿ ಈಗ ಹಾರ್ಡ್ವೇರ್ ಯೂಸ್ ಮಾಡೋರು ಅಥವಾ ಲಗೇಜ್ ಪರ್ಪಸ್ ಯೂಸ್ ಮಾಡೋರು, ಕಂಪನಿಗೆ ಯೂಸ್ ಮಾಡೋರು, ಹೋಟೆಲ್ ಯೂಸ್ ಮಾಡೋರು, ಪ್ರತಿಯೊಂದಕ್ಕೂ ಆಗುವಂತ ಗಾಡಿ ಇದು.
ಹೌದು.
ಫ್ಯಾಮಿಲಿ ಕೂಡ ಒಳ್ಳೆ ಗಾಡಿ.
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ. ಇವ್ರ ಶೋರೂಮ್ ಅಲ್ಲಿ ಏನ್ ಬೆನಿಫಿಟ್ ಅಂದ್ರೆ ನಿಮ್ಗೆ ಬೈಕ್ ಏನ್ ಡೌನ್ ಪೇಮೆಂಟ್ ಮಾಡ್ತೀರಾ ಅಷ್ಟು ತಗೊಂಡ್ ಬಂದ್ರೆ ಸಾಕು, ಒಂದು ಒಳ್ಳೆ car ತಗೊಂಡ್ ಹೋಗ್ಬೋದು. ಖಂಡಿತ ಜೆನ್ಯೂನ್ ಆಗಿರುತ್ತೆ ವೆಹಿಕಲ್. ಬಂತು car ತಗೊಳ್ಳೇಬೇಕು ಅನ್ನೋರು ಒಂದು ಕ್ವಿಡ್ ಕೂಡ ಇದೆ. ಒಳ್ಳೆ ವೆಹಿಕಲ್ ಖಂಡಿತ ಇದು ಮೈಲೇಜ್ಗೆ. ಸರ್, ಇದು ಮಾಡಲ್ ಸರ್ ಇದು?
ಸರ್, ಕ್ವಿಡ್ ಇದು ಬಂದು two thousand seventeen model, R X T optional. ಅಂದ್ರೆ A C, power steering, power window common ಆಗಿ ಬರ್ತದೆ.
ಹೌದು.
ಇದ್ರಲ್ಲಿ ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಬ್ರಾಂಡ್ ನ್ಯೂ ಟೈರ್ ಕೂಡ ಅಳವಡಿಸಿದ್ದಾರೆ.
ಓಕೆ
ಸೊ ಇದು ಪ್ರೈಸ್ ಬಂದ್ಬಿಟ್ಟು ಬರೇ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇರೋದು. ನಿಮ್ ಚಾನಲ್ ಇಂದ ಬಂದ್ರೆ ಮೂರು ಹತ್ತಕ್ಕೆ ಗಾಡಿ ಕೊಡ್ತೀನಿ. ಸೊ ನಲ್ವತ್ತು ಸಾವಿರ, ಐವತ್ತು ಸಾವಿರ ಏನನ್ನ ಡೌನ್ ಪೇಮೆಂಟ್ ತನ್ನಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಓಕೆ ಸರ್, ಮತ್ತೊಂದು ಸ್ವಿಫ್ಟ್ ಇದೆ ಸರ್, ಮಾಡಲ್ ಇದು?
ಸರ್, ಒಂದಲ್ಲ ಎರಡಲ್ಲ, ಐದಾರು ಸ್ವಿಫ್ಟ್ ಇದೆ.
ಓಕೆ, ಯಾವ್ದು ಬೇಕಾ ತಗೊಂಡೋಗ್ಬೋದು.
ಒಂದೊಂದಾಗಿ ತೋರಿಸ್ತಾ ಹೋಗೋಣ. ಇದು ಬಂದು two thousand thirteen model, diesel variant.
ಹಾ
So ಇದನ್ನ ನಾವು ಆಫ್ಟರ್ ಮಾರ್ಕೆಟ್ ನಾಲ್ಕು ನಲವತ್ತೈದು ಪ್ರೈಸ್ ಹಾಕಿದೀವಿ.
ಓಕೆ
ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಕೂಡ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಓಕೆ
ಸೊ ಪ್ರೈಸ್ ಅಂತ ಹೇಳಿದ್ರೆ ಬರೇ ನಾಲ್ಕು ಲಕ್ಷಕ್ಕೆ ಗಾಡಿ ಮಾಡ್ಕೊಡ್ತೀನಿ ಸರ್, ನಿಮ್ ಚಾನಲ್ ಇಂದ ಬಂದ್ರೆ.
ಹಾ
ಸೊ ಲೋನ್ ಆಪ್ಷನ್ ಅಂತ ಬಂದ್ರೆ ಐವತ್ತು ಸಾವಿರ ಇದಕ್ಕೂ ಕೂಡ ಡೌನ್ ಪೇಮೆಂಟ್. ಮೂರುವರೆ ಈಸಿಯಾಗಿ ಲೋನ್ ಆಗುತ್ತೆ. ಅದರಲ್ಲೂ ಡೀಸೆಲ್ ವೆಹಿಕಲ್, ಎಲ್ಲ ಬ್ರ್ಯಾಂಡ್ ಟೈರ್ ಹಾಕಿದ್ದಾರೆ. ನೀವು ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿಟ್ಟಿದ್ದಾರೆ.
ಬರೀ ಐವತ್ತು ಸಾವಿರ ರೂಪಾಯಿ ತಗೊಂಡ್ ಬಂದ್ರೆ ನಿಮ್ಗೆ ಈ ಗಾಡಿ ಕೂಡ ತಗೊಂಡ್ ಹೋಗ್ಬೋದು.
ಐವತ್ತು ಸಾವಿರ.
ಸರ್, ಮತ್ತೊಂದು ಫ್ಯಾಮಿಲಿ ವೆಹಿಕಲ್ ಅಂತಾನೆ ಹೇಳ್ಬೋದು, ಎರ್ಟಿಗಾ ಕೂಡ ನೋಡ್ತಾ ಇದ್ದೀವಿ ಸರ್, ಮಾಡಲ್ ಇದು?
ಸರ್, ಇದು ಬಂದ್ಬಿಟ್ಟು model two thousand fourteen model, second owner vehicle.
Okay
ಗಾಡಿ ಕೂಡ ತುಂಬಾ ಅದ್ಭುತವಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಹೌದು.
ಸೊ ಡೀಸೆಲ್ ವೇರಿಯಂಟ್. ಇವತ್ತು ಯಾರಾದ್ರೂ ಫ್ಯಾಮಿಲಿ ಅವರು sir, seven plus one seater ಅಲ್ಲಿ ನನಗೆ ಒಳ್ಳೆ ಸ್ವಿಫ್ಟ್ ಮೈಲೇಜ್ ಬೇಕು, ಹದಿನೆಂಟು ಇಪ್ಪತ್ತು ಮೈಲೇಜ್ ಅಂದ್ರೆ ಖಂಡಿತವಾಗಿ ಇದ್ರಲ್ಲಿ ತಗೊಬೋದು, ಇದನ್ನ ಚೂಸ್ ಮಾಡ್ಬೋದು ಅಂತಾನೆ ಹೇಳ್ತೀನಿ.
ಹೌದು.
ಸೊ ಪ್ರೈಸ್ ಬಂದ್ಬಿಟ್ಟು ಬರೇ ಆರು ಲಕ್ಷ ಎಂಬತ್ತೈದು ಸಾವಿರ ನಾನು ಹೇಳ್ತಾ ಇದ್ದೀನಿ.
ಹಾ
ಸೊ ನಿಮ್ ಚಾನಲ್ ಇಂದ ನಂಜುಂಡೇಶ್ವರ ಕಾಲಿಂಗ್ಸ್ ವಿಸಿಟ್ ಕೊಟ್ರೆ ಬರೀ ಆರೂವರೆ ಗಾಡಿ ಕೊಡ್ತೀನಿ. ಇದು Z A C, power steering, power window, top end ಆಗಿರೋದ್ರಿಂದ ಕಂಪ್ನಿಯಿಂದಾನೆ ಅಲಾಯ್ ವೀಲು, ನಿಮ್ಗೆ ಏರ್ ಬ್ಯಾಗು ಎಲ್ಲ ಬರುವಂತ ಗಾಡಿ, ಬ್ಯಾಕ್ ವೈಪರ್, ಡಿಫಾಗರ್ ಎಲ್ಲ ಬರುವಂತದ್ದು.
ಸರ್, ಸ್ವಿಫ್ಟ್ ಮಾಡಲ್?
ಸರ್, ಇದು ಬಂದು two thousand thirteen model sir. ಇದು ಕೂಡ ಡೀಸೆಲ್ ವೇರಿಯಂಟ್.
ಹಾ
ಇದಕ್ಕೂ ಕೂಡ ಒಳ್ಳೆ ಅಲಾಯ್ ವೀಲ್ ಹಾಕಿದ್ದಾರೆ, ಟಚ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಫಿಟ್ಟಿಂಗ್ ಇದೆ.
ಓಕೆ
ಸೊ ಇದು ಕೂಡ ಅಷ್ಟೇನೆ, ನಾವು ಮಾರ್ಕೆಟಿಂಗ್ ಪ್ರೈಸ್ ನಾಲ್ಕು ನಲ್ವತ್ತೈದು ಹೇಳ್ತಾ ಇರೋದು.
ಹಾ
ನಿಮ್ ಚಾನಲ್ ಇಂದ ಬರೋರಿಗೆ ನಾಲ್ಕು ಲಕ್ಷ. ಯಾಕೆಂದ್ರೆ ನೋಡಿ ಸರ್, ಚಾನಲ್ ಇಂದ ಬರೋರಿಗೆ ಬೆನಿಫಿಟ್ಸ್ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ನಾನು ಹೇಳ್ತಾ ಇರೋದು.
ಹೌದು. ಹಾ
ಸೊ ಕಸ್ಟಮರ್ ಬರೋದಕ್ಕೂ ನಿಮ್ ಚಾನಲ್ ಇಂದ ಬರೋದಕ್ಕೂ ಐವತ್ತು ಸಾವಿರ ಡಿಫರೆನ್ಸ್ ಇರುತ್ತೆ ಪ್ರತಿ ವೆಹಿಕಲ್ಸ್ಗೆ.
ಹೌದು. ಓಕೆ,
ಸೊ ಬರೇ ಫೋರ್ ಲ್ಯಾಕ್ ಮಾಡ್ಕೊಡ್ತಾ ಇದೀವಿ. ಇದಕ್ಕೂ ಕೂಡ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಮಿಕ್ಕಿದ್ದು ಲೋನ್.
ನಮ್ ಚಾನೆಲ್ ಮುಖಾಂತರ ಬಂದ್ರೆ ನಿಮ್ಗೆ ನಾಲ್ಕು ಲಕ್ಷ ರೂಪಾಯಿಗೆ ಈ ಗಾಡಿ ಸಿಗ್ತದೆ. ಅದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ. ಗಾಡಿ ತುಂಬಾ ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಗಾಡಿ ಕಂಪ್ಲೀಟ್ ಆಗಿ ನಿಮ್ಗೆ ಐವತ್ತು ಸಾವಿರ ತಗೊಂಡ್ ಬಂದ್ರೆ ಈ ಗಾಡಿ ಕೂಡ ಸಿಗ್ತದೆ. ನೆಕ್ಸ್ಟ್ ಸರ್, ಯಾವ ಸರ್ ವೆಹಿಕಲ್ ಇದು?
ಸರ್, ವರ್ನಾ ಫ್ಲೂಯಿಡಿಕ್.
ಇದು ಬಂದು ಎ ಸಿ ಪವರ್ ಸ್ಟೇರಿಂಗು ಮತ್ತೆ ಆರ್ ಏರ್ ಬ್ಯಾಗ್ ಬರುತ್ತೆ.
Okay.
Push button start ಬರುತ್ತೆ. ಎಸ್ ಸಿಕ್ಸ್ ಆಪ್ಷನಲ್ ಆಗಿರೋದ್ರಿಂದ ನಿಮ್ಗೆ dual tone, push button, ಆರ್ ಏರ್ ಬ್ಯಾಗ್ ಎಲ್ಲ ಇರ್ತದೆ.
ಹಾ.
ಅಂದ್ರೆ ಆಲ್ಮೋಸ್ಟ್ ಫುಲ್ಲಿ ಟಾಪ್ ಎಂಡ್ ಇದು.
ಹಾ.
ಇದ್ರ ಮೇಲೆ ಟಾಪ್ ಎಂಡ್ ಇರಲ್ಲ.
Okay.
So ಇದು ಬಂದು ಸೆಕೆಂಡ್ ಓನರ್ ಆಗಿದೆ.
ಹಾ.
ಸೊ ಕಿಲೋಮೀಟರ್ ಬಂದ್ಬಿಟ್ಟು ಬರೀ ಅರವತ್ತೆಂಟು ಸಾವಿರ ಆಗಿದೆ ಓಡಿದೆ.
Okay.
ಇದ್ರದ್ದು ಏನಪ್ಪ ಸ್ಪೆಷಾಲಿಟಿ ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂದ್ರೆ, so automatic vehicle, diesel sir.
Okay.
ನಿಮ್ಗೆ ವರ್ಣಾದಲ್ಲಿ ನಾರ್ಮಲ್ ಗಾಡಿ ಸಿಗುತ್ತೆ, ಗೇರ್ ಗಾಡಿ. ಆಟೋಮೆಟಿಕ್ ತುಂಬಾ ರೇರ್ ಸಿಗೋದು.
ಹಾ.
ಸೊ ಟೂ ತೌಸಂಡ್ ಫೋರ್ಟೀನ್, ಬರೀ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ಸಾಕು. ಪ್ರೊಫೈಲ್ ಚೆನ್ನಾಗಿರ್ಲಿ, ಐದು ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಐದು ಲಕ್ಷ ಲೋನು.
ಮಾಡ್ಕೊಡ್ತೀನಿ.
ಸರ್, ಮತ್ತೊಂದು ಸ್ವಿಫ್ಟ್ ಇದೆ.
ಸರ್, ಇದು ಕೂಡ ಟೂ ತೌಸಂಡ್ ತರ್ಟೀನ್ ಮಾಡಲಿ ಸರ್. ತರ್ಟೀನ್ ಅಂತ ಬಂದ್ರೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಇಟ್ಕೊಂಡು Red ಬೇಕಾ, ವೈಟ್ ಬೇಕಾ, ಡ್ಯೂಯಲ್ ಟೋನ್ ಬೇಕಾ, ಸೊ ಎಲ್ಲಾ ಗಾಡಿನೂ ಕೂಡ ಕೊಡ್ತೇನೆ.
Okay. ಹಾ. ಯಾವ ಕಲರ್ ಬೇಕಾದ್ರೆ ಸಿಗುತ್ತೆ ಸ್ವಿಫ್ಟ್.
ಸಿಗುತ್ತೆ. ಅದರಲ್ಲೂ ಇದು diesel, two thousand thirteen model.
ಹಾ.
So ಇದು ಕೂಡ ವೆಹಿಕಲ್ ತುಂಬಾ ಚೆನ್ನಾಗಿದೆ. ಬರೀ ಎಂಬತ್ತಾರು ಸಾವಿರ ಗಾಡಿ ಓಡಿದೆ.
Okay sir.
ನಾಲ್ಕೂವರೆ ನಾವು ಆಫ್ಟರ್ ಮಾರ್ಕೆಟಿಂಗ್ ಹೇಳ್ತಾರೆ. ನಿಮ್ ಚಾನಲ್ ಇಂದ ಬಂದವರಿಗೆ ನಾಲ್ಕು ಲಕ್ಷಕ್ಕೆ ಕೊಡ್ತಾ ಇದೀವಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ರೆ ಇದಕ್ಕೂ ಕೂಡ ಅಲಾಯ್ ವೀಲ್ ಇದೆ, ಟಚ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಇರುವಂತ ಗಾಡಿ, ಆರಾಮ ತಗೊಂಡೋಗ್ಬೋದು.
ನಾಲ್ಕು ಲಕ್ಷ. ಸರ್, ಮತ್ತೊಂದು ವೈಟ್.
ಸರ್, ಇದು white with red, R S edition. ಅದೇ ಡ್ಯೂಯಲ್ ಟೋನ್ ಬರ್ತದೆ, ಸೀಟ್ ಕೂಡ ಡ್ಯೂಯಲ್ ಟೋನ್ ಬರ್ತದೆ. ಇದಕ್ಕೂ ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ.
Okay.
ಟಚ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಅವೈಲಬಲ್ ಇದೆ. ಸೊ ಇದಕ್ಕೂ ಕೂಡ ಅಷ್ಟೇನೆ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಆಗಿದೆ, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್.
ಹಾ.
ಬರೀ ಐದೂವರೆ ಲಕ್ಷ ನಾವ್ ಹೇಳ್ತಾ ಇರೋದು. ನಿಮ್ ಚಾನಲ್ ಬರೋ ಐದು ಲಕ್ಷ ಕೊಡ್ತಾ ಇದೀವಿ. ಐವತ್ತು ಸಾವಿರ ಇದಕ್ಕೂ ಕೂಡ ಡೌನ್ ಪೇಮೆಂಟ್. ಒಂದು two thousand twenty twenty model sir, Swift, diesel variant.
ಐವತ್ತು ಸಾವಿರ. ಹಾ, Diesel.
Diesel twenty ಮೇಲೆ ನಿಮಗೆ ಡೀಸೆಲ್ ಬಂದಿಲ್ಲ. ಇದೇ ಲಾಸ್ಟ್ ಗಾಡಿ. ಮ್ಯಾನುಫ್ಯಾಕ್ಚರ್ ಟ್ವೆಂಟಿ ಇದೆ, ರಿಜಿಸ್ಟರ್ ಟ್ವೆಂಟಿ ಇದೆ.
Okay.
ಇದಕ್ಕೂ ಅಲಾಯ್ ವೀಲು, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. Dual air bag, A C, power steering, power window ಮತ್ತೆ ಕ್ರೋಮ್ ಹ್ಯಾಂಡಲ್ ಇದೆಲ್ಲ ಗಾಡಿನಲ್ಲಿ ಇನ್ಬಿಲ್ಟ್ ಬಂದ್ಬಿಡ್ತದೆ. ಸೊ Vehicle ಚೆನ್ನಾಗಿದೆ.
Okay sir.
ಡೀಸೆಲ್ ವೆಹಿಕಲ್, ಎಪ್ಪತ್ತೆರಡು ಸಾವಿರ ಓಡಿದೆ, ಸಿಂಗಲ್ ಓನರ್ ಗಾಡಿ, ಟ್ವೆಂಟಿ ಟ್ವೆಂಟಿ.
ಹಾ.
ಸೊ ಬರೀ ಎಲ್ಲಾ ಕಡೆ ಏಳು ಮುಕ್ಕಾಲು ಎಂಟು ಲಕ್ಷ ಇದೆ.
ಹಾ.
ನಮ್ಮ ಶೋರೂಮ್ ಅಲ್ಲಿ ಮಾತ್ರ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ತಗೊಂಡೋಗಿ ಸರ್.
ಬರೀ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ಎಪ್ಪತ್ತೈದು ಸಾವಿರ ತಂದ್ರೆ ಸಾಕು.
ಸರ್, ಮತ್ತೊಂದು Swift Dzire.
Sir, Swift Dzire ಇದು two thousand eighteen model, single owner ಗಾಡಿ ಸರ್ ಇದು.
ಹಾ ಹಾ.
A C, power steering, power window ಮತ್ತೆ ವುಡನ್ ಫಿನಿಶಿಂಗ್ ಡ್ಯಾಶ್ ಬೋರ್ಡ್ ಬರುತ್ತೆ, ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಹಾ.
ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಕೂಡ ಇದಕ್ಕೂ ಕೂಡ ಹಾಕಿದ್ದಾರೆ.
ಓಕೆ.
ಸೊ ಇದು ಪ್ರೈಸ್ ಬಂದ್ಬಿಟ್ಟು ಏಳು ಇಪ್ಪತ್ತೈದಕ್ಕೆ ಆ, ಆಗುತ್ತೆ.
ಹಾ.
ಒಂದು ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಆರೂವರೆ ಲೋನ್ ಮಾಡ್ಕೊಡ್ತೀನಿ. ಅದೇ ರೀತಿ ಯಾರಾದ್ರೂ Grand I ten, R air bag, push button start, top end ಗಾಡಿ, ಅದರಲ್ಲೂ ಡೀಸೆಲ್ ನೋಡ್ತಾ ಇದ್ರೆ ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು.
ಓಕೆ.
ನಾಲ್ಕು ಇಪ್ಪತ್ತೈದಕ್ಕೆ ಗಾಡಿ ಕೂಡ ರೆಡಿ ಇದೀವಿ. ಬರೀ ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ.
ಬರೀ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ, ಬರೀ ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಗ್ರ್ಯಾಂಡ್ I ten ಸಿಗ್ತಾ ಇದೆ.
ಆರಾಮಾಗಿ ಡೀಸೆಲ್ ವೆಹಿಕಲ್ ಇಪ್ಪತ್ತು ಮೈಲೇಜ್ ಮೇಲೆ ಬರುತ್ತೆ ಸರ್ ಆರಾಮಾಗಿ.
ಓಕೆ ಸರ್, ಮತ್ತೊಂದು ಯಾವ ಸರ್ ವೆಹಿಕಲ್ ಇದು?
ಡಿಸೈರು ಸರ್ ಇದು ಕೂಡ. ಸೊ ಇದು ಬಂದ್ಬಿಟ್ಟು Swift Dzire Z X I plus, A C, power steering, power window, push button start, back wiper, defogger, fog lamp ಎಲ್ಲ ಬರುವಂತದ್ದು.
ಇದು ಕೂಡ ಡಿಸೈರ್. ಹಾ.
ಕಂಪ್ನಿಯಿಂದ ಅಲಾಯ್ ವೀಲ್ ಕೂಡ ಬರುತ್ತೆ. ಸೊ ಹೊಸ ಬ್ರಾಂಡ್ ನ್ಯೂ ಟೈರ್ ಕೂಡ ಹಾಕಿದ್ದಾರೆ. ಬರೀ ಆರು ಮೂವತ್ತು ಗಾಡಿ ಕೊಡ್ತೀವಿ. ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಲೋನ್ ಮಾಡ್ಕೊಡ್ತೀವಿ
ಓಕೆ, ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ. ವೈಟು ಮತ್ತೆ ಈ ಕಲರ್ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು ಸರ್. ಮತ್ತೊಂದು ವೆಹಿಕಲ್ ಹುಂಡೈಯಲ್ಲಿ.
ಸರ್. ವರ್ಣ ವರ್ಣ ಸರ್ ಇದು ಕೂಡ ಹುಂಡೈ ವರ್ಣ ಫ್ಲೂಯಿಡಿಕ್.
ಹಾ ಹಾ ಹಾ.
ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಹಾ.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೀ ಎಂಬತ್ತಾರು ಸಾವಿರ ಗಾಡಿ ಓಡಿದೆ.
ಹಾ.
A C, power steering, power window ಎಲ್ಲ ಬರ್ತದೆ. Dual air bag, audio control steering, inbuilt system, automatic mirror, chrome handle ಎಲ್ಲ ಬರುವಂತ ಗಾಡಿ.
Okay. ಹಾ.
ಸೊ ಇದನ್ನ ಬರೀ ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ. ನಿಮ್ ಚಾನಲ್ ಇಂದ ಬಂದ್ರೆ ಆರೂವರೆ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಆರು ಲಕ್ಷ ಈಸಿ ಲೋನ್ ಮಾಡ್ಕೊಡ್ತೀನಿ.
ಆರು ಲಕ್ಷ ಲೋನೇ ಆಗುತ್ತೆ ಸರ್.
ಅದೇ ರೀತಿ ಯಾರಾದ್ರೂ ಬಲೆನೋ ನೋಡ್ತಾ ಇದ್ರೆ twenty one model Baleno sir ಅದು.
ಮತ್ತೊಂದು ವೆಹಿಕಲ್ ಇದೆ, ಟ್ವೆಂಟಿ ಒನ್
ಹೌದು ಸರ್.
ಸರ್ ಅದು fully top end, push button start ಇಂದ ಎ ಟು ಝೆಡ್ ಎಲ್ಲ ಬರ್ತದೆ. ಸೊ ಇಪ್ಪತ್ತೊಂದು ಮಾಡ್ಲು, ಆರ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇದೀವಿ.
Okay sir. ಹಾ
ನಿಮ್ ಚಾನಲ್ ಇಂದ ಬಂದ್ರೆ ಆರು ಅರವತ್ತು ಗಾಡಿ ಕೊಡ್ತೀನಿ. ಅರವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ.
ಆರು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಬಲೆನೋ ಸಿಗ್ತದೆ. ಅರವತ್ತು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ. ನೀವು ನೋಡ್ತಾ ಇರ್ಬೋದು. ಮತ್ತೊಂದು ನಿಮ್ಗೆ ಸ್ವಿಫ್ಟ್ ಅಲ್ಲಿ ಸರ್, ಯಾವ ಸರ್?
ಸರ್, ಸ್ವಿಫ್ಟ್ ಡಿಸೈರ್ ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ.
ಹಾ, Okay sir.
So ಇದು ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ, ವಿ ಎಕ್ಸ್ ಐ.
ಹಾ
ಸರ್, ಐದು ಲಕ್ಷ ಎಂಬತ್ ಸಾವಿರ ಗಾಡಿ ಹೇಳ್ತಾ ಇದ್ದೀನಿ.
ಹಾ
ಐದುವರೆಗೆ ಗಾಡಿ ಕೊಡ್ತೀನಿ ಸರ್. ನಿಮ್ ಚಾನಲ್ ಇಂದ ಬಂದ್ರೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ ಸರ್, ಇದಕ್ಕೂ
ಐದು ಲಕ್ಷ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ. ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಈ ಗಾಡಿ ಕೂಡ ಸಿಗ್ತದೆ ಸರ್. ಮತ್ತೊಂದು ಹೋಂಡಲ್ಲಿ ಯಾವ ಸರ್ ಇದು?
ಸರ್, ಹೋಂಡಾ ಅಮೇಜು ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಹಾ ಹಾ ಹಾ
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೀ ನಾಲ್ಕು ಮೂವತ್ತೈದಕ್ಕೆ ಗಾಡಿ ಕೊಡ್ತಾ ಇದೀವಿ.
ಹಾ
ಮೂವತ್ತೈದು ಸಾವಿರ ಡೌನ್ ಪೇಮೆಂಟ್ ತರಲಿ, ಆರಾಮಾಗಿ ಗಾಡಿ ತಗೊಂಡೋಗ್ಲಿ.
ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಸರ್.
ಮೂವತ್ತೈದು ಸಾವಿರ.
ಮತ್ತೊಂದು ವೆಹಿಕಲ್.
ಅದೇ ರೀತಿ ಸರ್, ಅದು ಔರಾ ಅಂದ್ರೆ ಹುಂಡೈ ಔರಾ.
Okay sir.
ನಿಮ್ಗೆ ಅದರಲ್ಲಿ A C, power steering, power window ಎಲ್ಲ ಬರ್ತದೆ. ಡೀಸೆಲ್ ವೆಹಿಕಲ್, ಇಪ್ಪತ್ತೊಂದು ಮಾಡ್ಲು ಗಾಡಿ ಸರ್ ಅದು.
ಹಾ ಹಾ
ಬರೀ ಗಾಡಿ ಓಡಿರೋದು ಎಪ್ಪತ್ತೊಂಬತ್ತು ಸಾವಿರ.
ಹಾ
ಸೊ ಆರು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ತಗೊಂಡೋಗ್ಬೋದು ಸರ್.
ಆರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ.
ಹೌದು ಸರ್, ನಲವತ್ತೈದು ಕೊಟ್ಟರು ಸಾಕು, ಆರಾಮ ತಗೊಂಡೋಗ್ಬೋದು ಸರ್. ಸೊ ಅದೇ ರೀತಿ ಯಾರಾದ್ರೂ ಟೊಯೋಟಾ ಇಟಿಯೋಸ್ ನೋಡ್ತಾ ಇದ್ದಾರೆ ಸರ್, ಅವ್ರಿಗಂತೂ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು.
Okay,
so two thousand sixteen ಅಲ್ಲ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಗಾಡಿ ಇದು.
ವೆಲ್
ಸೊ ಬರೇ ಎಲ್ಲಾ ಕಡೆ ಚೆಕ್ ಮಾಡ್ಲಿ, ನಾಲ್ಕು ಕಾಲ್ ನಾಲ್ಕೂವರೆ ಇದೆ. ನಮ್ಮ ಶೋರೂಮ್ ಬಂದ್ರೆ ಬರೇ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಸೊ ಥರ್ಡ್ ಓನರ್ ಆಗಿರೋದ್ರಿಂದ ಇದಕ್ಕೆ ಲೋನ್ ಆಗಲ್ಲ. ಸೊ ಆರಾಮಾಗಿ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಕ್ಯಾಶ್ ಕೊಟ್ಟು ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಬರುತ್ತೆ. ಕಣ್ಣು ಮುಚ್ಕೊಂಡು ಫ್ಯಾಮಿಲಿ ತಗೊಂಡು.
ಡೀಸೆಲ್ ಸರ್ ಇದು?
Diesel sir.
Diesel ತುಂಬಾ ಜನ ಹುಡುಕ್ತಾ ಇದ್ದಾರೆ. ಯಾಕೆ ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರಿ ನಿಮ್ಗೆ ಇ ಟಿ ಎಸ್ ಅಲ್ಲಿ ಇದ್ರೆ ಹೇಳಿ ಅಂತ. ಒಂದು ಕಡಿಮೆ ಬಜೆಟ್ಗೆ ಇ ಟಿ ಎಸ್ ಕೂಡ ಸಿಗ್ತಾ ಇದೆ. ಮತ್ತೆ ಇವರಲ್ಲಿ ಒಂದು ಸ್ಯಾಂಟ್ರಾ ಕೂಡ ಇದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಇದು ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು ಸರ್. ಮಾಡಲ್ ಇದು?
Sir, two thousand ten model ಇದು.
ಹಾ,
ಸೊ ಈ ವೆಹಿಕಲ್ ಬಂದ್ಬಿಟ್ಟು ನಿಮಗೆ ಸೆಕೆಂಡ್ ಓನರ್ ಆಗಿದೆ.
ಓಕೆ,
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರುವಂತ ಗಾಡಿ. ನಾವು ಮಾರ್ಕೆಟಿಂಗ್ ಪ್ರೈಸ್ ಬಂದ್ಬಿಟ್ಟು ಎರಡು ಲಕ್ಷ ನಲವತ್ತು ಸಾವಿರ ಹೇಳ್ತಾ ಇರೋದು. ನಿಮ್ ಚಾನಲ್ ಬಂದ್ರೆ ಎರಡು ಲಕ್ಷ ಗಾಡಿ ಕೊಡ್ತೀನಿ ಸರ್.
ಎರಡು ಲಕ್ಷ ರೂಪಾಯಿಗೆ.
ಟೂ ಲ್ಯಾಕ್ಗೆ ಕೊಡ್ತೀನಿ.
ಟೂ ತೌಸಂಡ್ ಟೆನ್ ಮಾಡಲು ಎರಡು ಲಕ್ಷ ರೂಪಾಯಿಗೆ ನಿಮ್ಗೆ ಸ್ಯಾಂಟ್ರಾ ಕೂಡ ಸಿಗ್ತಾ ಇದೆ. ಮತ್ತೆ ಒಂದು ಬೈಕ್ ಬೆಲೆಯಲ್ಲಿ ಯಾರಾದ್ರೂ car ಹುಡುಕ್ತಾ ಇದ್ರೆ ಒಂದು car ಕೂಡ ಸಿಗ್ತಾ ಇದೆ.
ಸರ್, ನ್ಯಾನೋ ಯಾರಾದ್ರೂ ನೋಡ್ತಾ ಇದ್ರೆ ಖಂಡಿತ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ನೀವು ಮಳೆಯಲ್ಲಿ ನೆನೆಯಂಗಿಲ್ಲ, ಬಿಸಿಲಲ್ಲಿ ಒಣಗಂಗಿಲ್ಲ, ಮಳೆಗಾಲ ಬಂದಿದೆ. ಸೊ ನೋಡಿ ಸರ್, ಎಪ್ಪತ್ತು ಸಾವಿರ ನೀವು ಬೈಕಿನ ಕಡಿಮೆ ರೇಟ್ ಇದು. ಇವತ್ತು ಎಂತದೇ ಒಂದು ಬೈಕ್ ತಗೋತೀನಿ ಶೋರೂಮ್ ಹೋದ್ರು ಒಂದ್ ಲಕ್ಷದ ಮೇಲ್ ಬೇಕು.
ಹೌದು.
ಬರೀ ಎಪ್ಪತ್ತು ಸಾವಿರ ಕೊಡಿ. ಅದರಲ್ಲೂ ಟ್ವೆಲ್ ಮಾಡ್ಲು ಗಾಡಿ, ಫುಲ್ ಟ್ಯಾಂಕ್ ಪೆಟ್ರೋಲ್ ಇದೆ, ಹೊಸ ಟೈರ್ ಇದೆ, ಗಾಡಿನ ಡೆಲಿವರಿ ಕೊಟ್ಬಿಡ್ತೀವಿ.
ಹಾ, ಎಪ್ಪತ್ತು ಸಾವಿರ ರೂಪಾಯಿಗೆ ಬೈಕ್ ಬೆಲೆಯಲ್ಲಿ ನಿಮ್ಗೆ ನ್ಯಾನೋ ಸಿಗ್ತಾ ಇದೆ.
ಸೊ ಅದೇ ರೀತಿ ಯಾರಾದ್ರೂ ಟೊಯೋಟಾ ಇನೋವಾ ನೋಡ್ತಾ ಇದ್ರೆ ಸರ್, ಟೂ ತೌಸಂಡ್ ಟ್ವೆಲ್ ಮಾಡಲು ಒಳ್ಳೆ ಗಾಡಿ. ಸೊ ಇವತ್ತು ಟ್ವೆಲ್ ಮಾಡಲು ಎಲ್ಲೇ ಚೆಕ್ ಮಾಡಿ ಸರ್, ಆರೂವರೆ, ಆರು ಮುಕ್ಕಾಲು ಲಕ್ಷ, ಏಳು ಲಕ್ಷ ಈ ತರ ಇದೆ.
ಹೌದು,
ನಮ್ಮ ಶೋರೂಮ್ ಬಂದ್ರೆ ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಲೋನ್ ಅಂತ ಬಂದ್ರೆ ನಾಲ್ಕರಿಂದ ನಾಲ್ಕೂವರೆ ಲೋನ್ ಮಾಡ್ಕೊಡ್ತೀನಿ. ಒಂದು ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ತಗೊಂಡೋಗ್ಬೋದು.
ಆರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ.
ಇಪ್ಪತ್ತೈದು ಸಾವಿರ ಕೊಡ್ತೀವಿ.
ಓಕೆ ಸರ್, ಮತ್ತೊಂದು ವೆಹಿಕಲ್ ಇದೆ ಸರ್ ಇದು?
ಸರ್, ಇದು ಬಂದು ಗ್ರ್ಯಾಂಡ್ I ten.
ಹಾ
ಸೊ ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು.
ಹಾ
ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ, ಪೆಟ್ರೋಲ್ ವೇರಿಯಂಟ್.
ಹಾ
ಸೊ ನಾಲ್ಕು ಇಪ್ಪತ್ತೈದು ಕೊಡ್ತೀನಿ, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸಾಕು ಸರ್.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ.
ಇಪ್ಪತ್ತೈದು ಸಾವಿರ.
ಸರ್, ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಅದು?
ಸರ್, ಅದು ಬಂದ್ಬಿಟ್ಟು ಇಕೋ ಸ್ಪೋರ್ಟ್ಸ್ ಟೈಟಾನಿಯಂ ಇನ್ನೊಂದು ನೋಡಿ, ಅದು ಟೂ ತೌಸಂಡ್ ಫೋರ್ಟೀನ್ ಮಾಡ್ಲು.
ಇಕೋ ಸ್ಪೋರ್ಟ್ಸ್. ಹಾ.
ಬರೀ ನಾಲ್ಕು ಎಂಬತ್ತು ಗಾಡಿ ಕೊಡ್ತೀನಿ ಸರ್.
ಹಾ.
ಬರೇ ಒಂದ್ ಎಂಬತ್ತು ಸಾವಿರ ಇಲ್ಲ ಮೂವತ್ತು ಸಾವಿರ ಏನೋ ಡೌನ್ ಪೇಮೆಂಟ್ ಅಲ್ಲಿ, ಪ್ರೊಫೈಲ್ ಒಂದ್ ಚೆನ್ನಾಗಿರ್ಲಿ, ಬರೀ ಎಪ್ಪತ್ತೆರಡು ಸಾವಿರ ಓಡಿರೋ ಗಾಡಿ ಆರಾಮಾಗಿ ಡೆಲಿವರಿ ಕೊಡ್ತೀವಿ ಸರ್.
ಹಾ. ಓಕೆ ಸರ್, ಇದು ನೆಕ್ಸ್ಟ್?
ಸರ್, ಕ್ರೇಟಾ ಯಾರಾದ್ರೂ ನೋಡ್ತಾ ಇದ್ರೆ, ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಎಸ್ ಎಕ್ಸ್ ಆಪ್ಷನಲ್ ಆಗಿರೋದ್ರಿಂದ ನಿಮ್ಗೆ ಇದ್ರಲ್ಲಿ R air bag, A C, power steering, power window, back wiper, defogger, fog lamp, ಕಂಪ್ನಿಯಿಂದ alloy wheel ಬರುತ್ತೆ.
ಹಾ.
ಬ್ರಾಂಡ್ ನ್ಯೂ ಟೈರ್ ಕೂಡ ಹಾಕಿದ್ದಾರೆ. ಸೊ ಇದರಲ್ಲಿ ಮಾರ್ವಿನ್ ಸೀಟ್ ಕವರ್ ಇದೆ ಸರ್. ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟು ಸಾಲ ಸ್ಯಾಂಡ್ಲೆಸ್ seat cover forty five thousand ಕೊಟ್ಟು ಹಾಕ್ಸಿದ್ದಾರೆ.
ಓಕೆ.
ಗಾಡಿ ಕೂಡ ತುಂಬಾ ಅಂದ್ರೆ ತುಂಬಾ ಅಫಿಷಿಯಲ್ ಆಗಿಟ್ಟಿದ್ದಾರೆ, ಡಾಕ್ಟರ್ ಯೂಸ್ ಮಾಡಿರುವಂತ ಗಾಡಿ.
ಹಾ.
ಸೊ ಇದನ್ನ ಆಟೋಮೆಟಿಕ್ ಗಾಡಿ, ಅದರಲ್ಲೂ Diesel automatic A M T ಇರೋದ್ರಿಂದ.
Okay sir. ಹಾ.
ಸೊ ನಿಮಗೆ ಬರೀ ಎಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ ಸರ್.
ಹಾ.
ಇದನ್ನ ನಾವು ಮಾರ್ಕೆಟಿಂಗ್ ಪ್ರೈಸ್ ಒಂಬತ್ತುವರೆ ಲಕ್ಷ ಇದೆ, ಎಲ್ಲ ಕಡೆ ಹತ್ತು ಲಕ್ಷ ಇದೆ. ಸೊ ನಮ್ಮ ಶ್ರೀ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬಂದ್ರೆ ಎಂಟೂವರೆ ಲಕ್ಷ ಗಾಡಿ ಕೊಡ್ತೀವಿ.
ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಹ್ಯುಂಡೈಯಲ್ಲಿ ಕ್ರೆಟಾ ಹುಡುಕ್ತಾ ಇರೋರಿಗೆ ಕ್ಲಾಸಿಕ್ ಆಗಿದೆ ವೆಹಿಕಲ್, ಕಲರ್ ಗುಡ್ ಕಲರ್ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ ಸರ್. ಲೋನ್ ಎಷ್ಟಾಗುತ್ತೆ ಇದಕ್ಕೆ?
ಸರ್, ಇದಕ್ಕೆ ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನ್.
ಬರೀ ಒಂದ್ ಲಕ್ಷ ತಂದ್ರೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ ಸರ್. ಮತ್ತೊಂದು ವೆಹಿಕಲ್ ಇದೆ sir.
Sir, S cross sir. ಇವತ್ತೆಲ್ಲರೂ ಹೇಳ್ತಾರೆ ಸ್ವಿಫ್ಟ್ ಪ್ರೈಸ್ ಅಲ್ಲಿ ಡಿಸೈರ್ ಕೊಡ್ತೀನಿ, ಆಲ್ಟೋ ಪ್ರೈಸ್ ಅಲ್ಲಿ ಸ್ಯಾಂಟ್ರೋ ಕೊಡ್ತೀನಿ ಅಂತ.
ಹೌದು.
ಸರ್, ನಾನು ಅದೇ ಸ್ವಿಫ್ಟ್ ಪ್ರೈಸ್ ಅಲ್ಲಿ ಎಸ್ ಕ್ರಾಸ್ ಕೊಡ್ತೀನಿ ಸರ್ ಇವತ್ತು.
ಏನ್ price sir ಹಾಗಾದ್ರೆ?
ಸಿಕ್ಸ್ಟೀನ್ ಮಾಡಲು, ಎಸ್ ಎಕ್ಸ್ ಆಪ್ಷನ್ ಅಲ್ಲೂ ನಿಮ್ಗೆ A C, power steering, power window ಎಲ್ಲ ಬರ್ತದೆ.
ಹಾ. Okay.
Fully top end Alpha variant ಅದು. ಪುಷ್ ಬಟನ್ ಸ್ಟಾರ್ಟ್ ಇಂದ ಎ ಟು ಝೆಡ್ ಬರ್ತದೆ.
ಹಾ.
ಸೊ ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ. ಐದೂವರೆ ಐದೂವರೆ ಲೋನ್ ಮಾಡ್ಕೊಡ್ತೀನಿ.
ಐದೂವರೆ ಲೋನಾ?
ಹೌದು ಸರ್.
ಬರೀ ಕೈಲಿ ಬಂದು ನಿಮ್ಗೆ ಆರಾಮಾಗಿ ಲೋನ್ ಮಾಡ್ಸ್ಕೊಂಡ್ ತಗೊಂಡ್ ಹೋಗ್ಬೋದು.
Zero down payment. ಹೌದು, ಬರೀ ಕೈಲಿ ಬಂದು ಸರ್, ಅದೇ ರೀತಿ ವೋಕ್ಸ್ ವಾಗನ್ ಪೋಲೋ, ಬರೀ ಎಪ್ಪತ್ತೆರಡು ಸಾವಿರ ಓಡುವಂತ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಗಾಡಿ.
ಮತ್ತೊಂದು ವೆಹಿಕಲ್ ಸರ್, ಹೋಲ್ಸ್ ಹಾ.
ಎಲ್ಲ ಬ್ರಾಂಡ್ ನ್ಯೂ ಟೈರ್ ಇದೆ. A C, power steering, power window, touch, reverse camera after market ಹಾಕಿದ್ದಾರೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಪ್ರೈಸ್ ವೈಸ್ ಅಂತ ಹೇಳಿದ್ರೆ ಬರೇ ಐದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ. ನಿಮ್ ಚಾನಲ್ ಇಂದ ಬಂದ್ರೆ ಐದು ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀವಿ ಸರ್.
ಐದ್ ಲಕ್ಷ ರೂಪಾಯಿಗೆ ನಿಮ್ಗೆ ಪೋಲೋ ಲವರ್ಸ್ ತುಂಬಾ ಜನ ಇರ್ತಾರೆ. ಈ ಗಾಡಿ ಕೂಡ ಸಿಗ್ತಾ ಇದೆ.
ಲೋನ್ ಅಂತ ಬಂದ್ರೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ಸಾಕು, ಈಸಿಯಾಗಿ ಲೋನ್ ಮಾಡ್ಕೊಂಡು.
ಓಕೆ ಸರ್, ಮತ್ತೊಂದು ಎರ್ಟಿಗಾ ಕೂಡ ನೋಡ್ತಾ ಇದೀವಿ sir.
Sir, two thousand thirteen ಮಾಡಲು ಸರ್.
ಹಾ.
ಇವತ್ತು ಯಾರು ಹೇಳ್ತಾರೆ ಸರ್, ನಾನು ಐದು ಲಕ್ಷಕ್ಕೆ ಹಾಕ್ಕೊಡ್ತೀನಿ, ಇದು ಕೊಡ್ತೀನಿ ಅಂತ.
ಹೌದು.
ಸರ್, ನಮ್ ಶೋರೂಮ್ ಬನ್ನಿ ಸರ್, ನಂಜುಂಡೇಶ್ವರ ಕಾಲೇಜ್ಗೆ. ಎರಡ್ ಸಾವಿರದ ಹದಿಮೂರು ಮಾಡ್ಲು, ಅದ್ರಲ್ಲೂ ಡೀಸೆಲ್ ವೆಹಿಕಲ್, ಬರೀ ಐದುವರೆ ಕೊಡ್ತೀನಿ.
ಹಾ.
ಐವತ್ತು ಸಾವಿರ ತಗೊಂಡ್ಬಂದು ಎಂಟು ಜನ ಓಡಾಡೋ ಅಂತ ಡೀಸೆಲ್ ಗಾಡಿ, ಇಪ್ಪತ್ತು ಮೈಲೇಜ್ ಬರುವಂತದ್ದು, ಅದು ಫ್ಯಾನ್ಸಿ ಎಲ್ಲ ಟಚ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಇರುವಂತ ಗಾಡಿ ತಗೊಂಡೋಗಿ ಸರ್.
ಹಾ. ಓಕೆ ಸರ್, ಮತ್ತೊಂದು ವೆಹಿಕಲ್ ಇದೆ
ಸರ್, ಅದೇ ಎಸ್ ಕ್ರಾಸ್, ಇನ್ನೊಂದು ಎಸ್ ಕ್ರಾಸ್ ಅದು.
Okay.
B M W X one shape ಬರುತ್ತೆ ಇದು.
ಹಾ.
ಇದು ಸೆವೆಂಟೀನ್ ಮಾಡಲ್, ಅಪ್ಪರ್ ಮಾಡಲ್ ಇದು.
ಹಾ.
ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. A C, power steering, power window, push button start, back wiper, defogger, fog lamp, ಕಂಪ್ನಿಯಿಂದ alloy wheel ಎಲ್ಲ ಬರುವಂತ ಗಾಡಿ.
Okay.
ರೇರ್ ವೈಸರ್ ಕೂಡ ಬರುತ್ತೆ ವೆಹಿಕಲ್ ಅಲ್ಲಿ.
ಹಾ.
ತುಂಬಾ ಅಂದ್ರೆ ತುಂಬಾ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ.
ಹಾ.
ಸೊ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಇಂದ ಬಂದ್ರೆ ಏಳು ಲಕ್ಷ ಗಾಡಿ ಕೊಡಕ್ ರೆಡಿ ಇದೀವಿ. ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದ್ದೆಲ್ಲ ಲೋನ್.
ಸರ್, ನಿಮ್ಮ ಹತ್ರ ಒಂದಲ್ಲ ಎರಡಲ್ಲ ಮೂರ್ ಮೂರು ಇನೋವಾ ಇದೆ ಸರ್.
ಮೂರಲ್ಲ, ಐದು ಇನೋವಾ ಇದೆ ಕ್ರಿಸ್ಟಾ.
ಐದು.
ಇನ್ನೆರಡು ಪಾಲಿಶ್ ಹೋಗಿದೆ.
Okay, sir.
So Crysta ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ಇದು ಬಂದ್ಬಿಟ್ಟು sir two thousand fourteen model, so second owner ಗಾಡಿ ಆಗಿರುತ್ತೆ.
ಇದು sir model?
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಹತ್ತುವರೆ ಲಕ್ಷ ಹೇಳ್ತಾ ಇದೀನಿ. ಬರೇ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ ಶೋರೂಮ್ ಇಂದ ಯಾರೇ ಬಂದ್ರು ಹತ್ತು ಇಪ್ಪತ್ತೈದು ಗಾಡಿ ಕೊಟ್ಬಿಡ್ತೀವಿ.
ಹತ್ತು ಲಕ್ಷದ ಇಪ್ಪತ್ತೈದು ಸರ್, ವ್ಯಾಗನ್ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು.
ಇಪ್ಪತ್ತೈದು ಸಾವಿರ ಗಾಡಿ.
ಮಾಡಲ್?
ಸರ್, ಅದರಲ್ಲೂ ಸ್ಟಿಂಗ್ರೇ ಸರ್ ಇದು. A C, power steering, power window ಎಲ್ಲ ಬರ್ತದೆ.
ಹಾ.
ಸೊ ಇದರಲ್ಲಿ ನಿಮ್ಗೆ ಏರ್ ಬ್ಯಾಗ್ ಕೂಡ ಬರುತ್ತೆ. ಕಂಪ್ನಿಯಿಂದ ಅಲಾಯ್ ವೀಲ್ ಕೂಡ ಕೊಡ್ತಾರೆ.
Okay.
ನಾಲ್ಕು ಇಪ್ಪತ್ತೈದು ಗಾಡಿ ಕೊಡ್ತೀನಿ, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ಬರೀ ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ.
ಇಪ್ಪತ್ತೈದು ಸಾವಿರ ಕೊಡ್ತೀನಿ. ಹೌದು.
ಸರ್, ಒಂದು ರೆಡ್ ಕಲರ್ ಅಲ್ಲಿ ಒಂದು ಸ್ವಿಫ್ಟ್ ಕೂಡ ನೋಡ್ತಾ ಇದ್ದೀವಿ.
ಸರ್, ಇದು ಬಂದ್ಬಿಟ್ಟು ಟೂ ತೌಸಂಡ್ ಸೆವೆನ್ ಮಾಡಲ್ ಗಾಡಿ.
ಟೂ ತೌಸಂಡ್ ಸೆವೆನ್ ಇದು?
ಹೌದು ಸರ್. ಹೌದು sir.
Okay,
two thousand seven ಆಗಿರೋದ್ರಿಂದ ಇದರಲ್ಲಿ A C, power steering, power window, ಎಲ್ಲ ಬರ್ತದೆ. ಟಚ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹಾ.
ಸೊ ಇವತ್ತು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಆಲ್ಟೋ ಪ್ರೈಸ್ ಸ್ವಿಫ್ಟ್ ಕೊಟ್ಬಿಡ್ತೀನಿ ಸರ್.
ಎರಡು ಲಕ್ಷದ ಇಪ್ಪತ್ತೈದು ಲೋನ್ ಏನಾದ್ರೂ ಆಗುತ್ತಾ ಸರ್?
ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್. ಸರ್, ಇದಕ್ಕೆ ಲೋನ್ ಆಗಲ್ಲ. ಸೆವೆನ್ ಮಾಡಲಾಗಿರೋದ್ರಿಂದ. ಐದು ವರ್ಷ ಎಫ್ ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ನಿಮ್ ಚಾನಲ್ ಇಂದ ಬಂದ್ರೆ ಇನ್ನೂ ಒಂದು ಐದು ಸಾವಿರ ಕಮ್ಮಿ ಮಾಡಿ ಎರಡು ಇಪ್ಪತ್ತು ಗಾಡಿ ಕೊಡ್ತೀನಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಆಲ್ಟೋ ಪ್ರೈಸ್ ಅಲ್ಲಿ ಸ್ವಿಫ್ಟ್ ಬೇಕು ಅನ್ನೋರಿಗೆ ಒಂದು ಒಳ್ಳೆ ವೆಹಿಕಲ್, ಅದು ನಂಜುಂಡೇಶ್ವರ ಕಾರ್ ಶೋರೂಮ್ ಅಲ್ಲಿ ಮಾತ್ರ.